ನಮಸ್ಕಾರ, ವಿಡಿಯೋ ನೋಡುವಂತಹ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ಏನ್ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಬಹಳಷ್ಟು ಜನ ಹೇಳ್ತಾ ಇದ್ರು ಸರ್ ಇವತ್ತು ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಮನೆಗಳಿಗೆ ಯಾವ ರೀತಿಯಾಗಿ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಿ ನಾವು ಕೂಡ ಯಾವ ರೀತಿಯಾಗಿ ಮನೆಗಳನ್ನ ಪಡಿಬೇಕು ಸರ್ ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇದ್ರು. ಇವತ್ತು ಗ್ರಾಮ ಪಂಚಾಯತ್ ಆಗಿರ್ಬೋದು, ಇವತ್ತು ಪಟ್ಟಣ ಪಂಚಾಯತ್ ಆಗಿರ್ಬೋದು, ಇವತ್ತು ರಾಜ್ಯ ಸರ್ಕಾರದಿಂದ ಬರುವಂತಹ ಮನೆಗಳಿಗೆ, ಇವತ್ತು ಕೇಂದ್ರ ಸರ್ಕಾರದಿಂದ ಮಂಜೂರಾಗಿ ಬರುವಂತಹ ಮನೆಗಳಿಗೆ ನಾವು ಕೂಡ ಆನ್ಲೈನ್ ಮುಖಾಂತರ ಯಾವ ರೀತಿಯಾಗಿ ಅರ್ಜಿಯನ್ನು ಸಲ್ಲಿಸಿ ಅಪ್ರೂವಲ್ ಅನ್ನ ತಗೋಬಹುದು ಅನ್ನುವಂತ ಮಾಹಿತಿಯನ್ನ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋನ ಸಮಾಧಾನದಿಂದ ಸಂಪೂರ್ಣವಾಗಿ ನೋಡಿದ್ರೆ ಉಚಿತವಾಗಿ ಯಾವ ರೀತಿಯಾಗಿ ನಾವು ಮನೆ ಪಡೆಯಬಹುದು ಅನ್ನುವಂತ ಮಾಹಿತಿ ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಗೊತ್ತಾಗ್ಬಿಡುತ್ತೆ. ಹಾಗೆ ಮೊದಲಿಗೆ ಏನ್ ಮಾಡ್ಬೇಕು, ನಿಮ್ಮ ಕಂಪ್ಯೂಟರ್ ಅಥವಾ ಮೊಬೈಲ್ ಫೋನ್ ಅಲ್ಲಿ ಇರುವಂತಹ ಇವತ್ತು ರಾಜೀವ್ ಗಾಂಧಿ ವಸತಿ ಯೋಜನೆ ಅಡಿಯಲ್ಲಿ ಕರೆದಿರುವಂತಹ ಆನ್ಲೈನ್ ಅರ್ಜಿಗಳಿಗೆ ಯಾವ ರೀತಿಯಾಗಿ ನಾವು ಅರ್ಜಿಯನ್ನ ಸಲ್ಲಿಸಬಹುದು ಅಂದ್ರೆ, ಈ ಒಂದು ವೆಬ್ಸೈಟ್ ನ ಲಿಂಕು ಕೂಡ ನಾನು ಏನ್ ಮಾಡ್ತೀನಿ ಅಂದ್ರೆ ನಿಮ್ಗೆ ಆ ವಸತಿ ಇಲಾಖೆ ಒಂದು ವೆಬ್ಸೈಟ್ ನ ಲಿಂಕು ಕೂಡ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತೀನಿ. ಅಲ್ಲಿಂದಾನು ಕೂಡ ಸಂಪೂರ್ಣವಾಗಿ ನೀವೇನ್ ಮಾಡಬಹುದು, ಈ ಒಂದು ವೆಬ್ಸೈಟ್ ಗೆ ಬರ್ಬೋದು. ಇದರಲ್ಲಿ ಸಂಪೂರ್ಣವಾದಂತಹ ಒಂದು ಮಾಹಿತಿ ಕೂಡ ನಿಮ್ಗೆ ಸಿಗತ್ತೆ. ಇಲ್ಲಿ ನಿಮ್ಮ ಕನಸಿನ ಮನೆ ಬೇಕೆ ಅಂತ ಕೇಳ್ತಿರ್ತಾರೆ, ಅರ್ಜಿಯನ್ನು ಸಲ್ಲಿಸಿ ಯೋಜನಾ ಸ್ಥಳಗಳ ವಿವರ ಕೂಡ ಪಡಿಬಹುದು, ಲಭ್ಯವಿರುವ ಪ್ಲಾಟ್ಗಳ ಮಾಹಿತಿ ಕೂಡ ಪಡೆಯಬಹುದು, ಜೊತೆಗೆ ಬುಕ್ಕಿಂಗ್ ಪ್ಲಾಟ್ ಬುಕ್ಕಿಂಗ್ ಕೂಡ ನಾವು ಇದರಲ್ಲಿ ಮಾಡ್ಲಿಕ್ಕೆ ಅವಕಾಶ ಇದ್ದಿರತ್ತೆ. ಎಲ್ಲವನ್ನು ಕೂಡ ಸರಿಯಾಗಿ ನೋಡ್ಕೋಬಹುದು. ಇದರ ಜೊತೆಗೆ ನಮ್ಗೆ ಒಂದು ಟೂ ಬಿ ಎಚ್ ಕೆ ಕುರಿತು ಮಾಹಿತಿ ಕೂಡ ಬೇಕಾಗಿತ್ತು. ಏನೆಲ್ಲ ದಾಖಲೆಗಳು ಬೇಕು, ಎಷ್ಟು ರೂಪಾಯಿ ಒಂದು ಮನೆ ಇದ್ದಿರತ್ತೆ, ಆ ಒಂದು ಮನೆಯಲ್ಲಿ ಏನೆಲ್ಲ ಇದ್ದಿರತ್ತೆ ಅನ್ನೋದನ್ನ ನಾವು ನೋಡಿದಾಗ ಅದರ ಮೇಲೆ ಕ್ಲಿಕ್ ಮಾಡಿದಾಗ ಒಂದು ಲಕ್ಷ ಬಹುಮಹಡಿ ಒಂದು ಬೆಂಗಳೂರು ವಸತಿ ಯೋಜನೆ ಅಂತ ನಾವು ನೋಡ್ತೀವಿ. ಟೂ ಬಿ ಎಚ್ ಕೆ ಕುರಿತು ಮಾಹಿತಿ ಕೂಡ ಇಲ್ಲಿ ಸಿಗುತ್ತೆ. ಇದರಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಸಮಾಧಾನದಿಂದ ಇದನ್ನ ಸಂಪೂರ್ಣವಾಗಿ ಓದ್ಕೋಬೇಕು. ಓದಿದ ನಂತರ ಇಲ್ಲಿ ಕೆಳಗಡೆ ಕಾಣಿಸಿರುವಂತಹ ಮಾಹಿತಿ ಕೂಡ ಸರಿಯಾಗಿ ನೋಡ್ಕೋರಿ, ಆ ಒಂದು ಮನೆಯಲ್ಲಿ ಏನೆಲ್ಲ ಇರುತ್ತೆ. ಜೊತೆಗೆ ಪ್ರತಿ ಘಟಕದ ಅಂದಾಜು ವೆಚ್ಚ ಬಂದ್ಬಿಟ್ಟು ಹದಿನಾಲ್ಕು ಲಕ್ಷ ರೂಪಾಯಿ ಒಂದು ಮನೆಯನ್ನ ಸಂಪೂರ್ಣವಾಗಿ ಕಟ್ಟಿ ನಿಮ್ಗೆ ಉಚಿತವಾಗಿ ಕೊಡ್ತಾ ಇದ್ದಾರೆ. ಇದಕ್ಕೆ ಆನ್ಲೈನ್ ಮುಖಾಂತರ ನೀವೇನ್ ಮಾಡ್ಬೇಕಾಗತ್ತೆ, ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಸಲ್ಲಿಸಬೇಕಾದ್ರೆ ಅಗತ್ಯವಾಗಿರುವಂತಹ ದಾಖಲೆಗಳೇನಿದಾವಪ್ಪ ಅಂದ್ರೆ ಆಧಾರ್ ಕಾರ್ಡ್ ಬೇಕಾಗತ್ತೆ, ಜಾತಿ ಪ್ರಮಾಣ ಪತ್ರ, ಜೊತೆಗೆ ಇನ್ಕಮ್ ಕಾಸ್ಟ್ ಕೂಡ ಕೊಡಬೇಕು, ಕುಟುಂಬ ಪಡಿತರ ಚೀಟಿ ಕೊಡಬೇಕಾಗತ್ತೆ, ಅದರ ಜೊತೆಗೆ ಕುಟುಂಬದ ಆದಾಯ ಪ್ರಮಾಣ ಪತ್ರ, ಇನ್ನಿತರ ದಾಖಲೆಗಳನ್ನು ಕೂಡ ನಾವಲ್ಲಿ ಸಂಪೂರ್ಣವಾಗಿ ಕೊಡಬೇಕಾಗತ್ತೆ. ಬ್ಯಾಂಕ್ ಅಕೌಂಟ್ ಆಗಿರ್ಬೋದು, ಬ್ಯಾಂಕ್ ಅಕೌಂಟ್ಗೆ ಆಧಾರ್ ಲಿಂಕ್ ಆಗಿರ್ಬೇಕು, ಇವೆಲ್ಲವನ್ನು ಕೂಡ ಸಂಪೂರ್ಣವಾಗಿ ಕೊಡಬೇಕು. ಜೊತೆಗೆ ಹೆಚ್ಚಿನ ಮಾಹಿತಿಗಾಗಿ ಕೆಳಗಡೆ ಕೂಡ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಮೊದಲನೇ ಕಂತಲ್ಲಿ ಏನ್ ಕೊಡ್ತಾರೆ, ಎರಡನೇ ಕಂತಲ್ಲಿ ಎಷ್ಟು ಅಮೌಂಟ್ ಬರುತ್ತೆ ಅನ್ನುವಂತ ಮಾಹಿತಿ ಕೂಡ ನೀವು ಇಲ್ಲಿ ಸಂಪೂರ್ಣವಾಗಿ ನೋಡ್ಕೋಬಹುದು. ಅದಾದ ನಂತರ ಈ ಒಂದು ಪೇಜ್ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ. ಕೆಳಗಡೆ ನಾನು ತೋರಿಸ್ತಾ ಇಲ್ಲ, ನೀವು ಓಪನ್ ಮಾಡ್ಕೊಂಡು ನೋಡಿದಾಗ ಕೆಳಗಡೆ ಆ ಮೊಬೈಲ್ ನಂಬರ್ಗಳು ಕೂಡ ಸಂಪೂರ್ಣವಾಗಿ ಕಾಣಿಸ್ತಾ ಇರತ್ತೆ. ಆ ಒಂದು ಮೊಬೈಲ್ ನಂಬರ್ಗಳಿಗೆ ಫೋನ್ ಮಾಡೋ ಮುಖಾಂತರ ನೀವು ಏನಾದ್ರೂ ಒಂದು ಮಾಹಿತಿಯನ್ನ ಬೇಕಾಗಿತ್ತು ಅಂದ್ರೆ ಅಲ್ಲಿಂದಾನು ಕೂಡ ನೀವು ಮಾಹಿತಿಯನ್ನ ಸಂಪೂರ್ಣವಾಗಿ ಈ ಒಂದು ಪೇಜ್ ಸ್ವಲ್ಪ ಕೆಳಗೆ ತಗೊಂಡು ನೀವು ಓಪನ್ ಮಾಡಿದಾಗ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಅಲ್ಲಿಂದಾನು ಕೂಡ ನೀವು ಸಂಪೂರ್ಣವಾದ ಒಂದು ಮಾಹಿತಿಯನ್ನ ಪಡೆದುಕೊಂಡು ಆನ್ಲೈನ್ ಮುಖಾಂತರ ಇದಕ್ಕೆ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಒಂದು ಕನಸಿನ ಮನೆಯನ್ನ ನೀವು ಸಂಪೂರ್ಣವಾಗಿ ಇಲ್ಲಿ ಪಡೆಯಬಹುದು. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸುವಂತಹ ಪ್ರಕ್ರಿಯೆ ಇನ್ನು ಪ್ರಾರಂಭದಲ್ಲಿದೆ, ಕೊನೆ ದಿನಾಂಕ ಇನ್ನೂ ತಿಳಿಸಿಲ್ಲ. ಓಕೆನಾ? ಇವೆಲ್ಲ ದಾಖಲೆಗಳನ್ನ ತಗೊಂಡೋಗಿ ಆನ್ಲೈನ್ ಮುಖಾಂತರ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಇಲ್ಲ ಸರ್, ನಾವೇ ಅರ್ಜಿಯನ್ನ ಸಲ್ಲಿಸಬೇಕು ಅಂದ್ರೆ ವಾಪಸ್ ಇದರ ಮೇಲೆ ಬಂದು ಅರ್ಜಿ ಸಲ್ಲಿಸಿ ಅಂತ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೇಕಾಗತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಬೇಕು. ಮಾಡಿದ ನಂತರ ಇಲ್ಲಿ ಕೆಲವೊಂದಿಷ್ಟು ವಿಧಾನಸಭಾ ಕ್ಷೇತ್ರಗಳು ಅಂದ್ರೆ ಇಂತಿಷ್ಟು ವಿಧಾನಸಭಾ ಕ್ಷೇತ್ರಗಳಿಗೆ ಮಾತ್ರ ಈ ಒಂದು ಯೋಜನೆ ಅಪ್ಲೈ ಆಗ್ತಾ ಇರತ್ತೆ. ಟೂ ಬಿ ಎಚ್ ಕೆ ಮನೆ ಹಂಚುವಂತ ಪ್ರಕ್ರಿಯೆ ನಾವು ಇಲ್ಲಿ ಆಯ್ಕೆ ಮಾಡಿ ಅಂತ ಬಂದಿರತ್ತೆ. ಇದರಲ್ಲಿರುವಂತಹ ಜಿಲ್ಲೆಯವರು ನೀವೇನ್ ಮಾಡ್ಬೇಕಾಗತ್ತೆ, ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ನಿಮ್ಮ ಒಂದು ಜಿಲ್ಲೆಯನ್ನು ಆಯ್ಕೆ ಮಾಡ್ಕೋಬೇಕು. ಮಾಡಿದ ನಂತರ ಇಲ್ಲಿಂದ ಗ್ರಾಮೀಣ ಅಥವಾ ನಗರ ಯಾವದಿಂದ ನೀವು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಿ, ಗ್ರಾಮೀಣ ಪ್ರದೇಶದಿಂದ ಅರ್ಜಿ ಸಲ್ಲಿಸ್ತಾ ಇದ್ದೀರೋ ಅಥವಾ ನಗರ ಪ್ರದೇಶದಿಂದ ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀರಾ ಅಂತ ಕೇಳುತ್ತೆ. ನಾನು ಗ್ರಾಮೀಣ ಭಾಗದವರು ಸರ್, ನಾನು ಅರ್ಜಿಯನ್ನ ಸಲ್ಲಿಸ್ತಾ ಇದ್ದೀನಿ ಅಂದ್ರೆ ಇಲ್ಲಿ ಕೇಳಿರುವಂತಹ ಕೆಲವೊಂದಿಷ್ಟು ಮಾಹಿತಿ ಕೂಡ ಪ್ರಸ್ತುತ ವಿಳಾಸ ಹಾಕ್ಬೇಕು. ಹಾಕಿದ ನಂತರ ಮುಂದುವರಿಸಿ ಅಂತ ಹಾಕ್ಬೇಕು. ಅದಾದ್ಮೇಲೆ ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಕೇಳುತ್ತೆ, ಮತ್ತೆ ಕೆಲವೊಂದಿಷ್ಟು ಮಾಹಿತಿ ಕೂಡ ಕೇಳ್ತಾ ಹೋಗುತ್ತೆ. ಅದನ್ನ ಸಂಪೂರ್ಣವಾಗಿ ಹಾಕಿ ಹಾಕಿದ ನಂತರ ನೀವೇನ್ ಮಾಡ್ಬೋದು, ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಿದ ನಂತರ ನೀವೇನ್ ಮಾಡ್ಬೇಕು, ರಾಜೀವ್ ಗಾಂಧಿ ವಸತಿ ನಿಗಮ ಅಂತೇಳಿ ಒಂದು ಕೇಂದ್ರ ಕಚೇರಿ ಅಂತ ಇದ್ದಿರತ್ತೆ ನಿಮ್ಮ ಜಿಲ್ಲೆಯಲ್ಲಿ, ಆ ಒಂದು ವಸತಿ ಯೋಜನೆ ಅಂತೇಳಿ ಒಂದು ಆಫೀಸ್ ಇದ್ದಿರತ್ತೆ. ಅಲ್ಲಿ ಹೋಗಿ ನೀವು ಭೇಟಿ ಕೊಟ್ಟು ಈ ಒಂದು ಹಾಕಿರುವಂತಹ ಒಂದು ಅಕ್ಲೋಸ್ಮೆಂಟ್ ಅನ್ನ ಅವರಿಗೆ ಕೊಡಬೇಕಾಗತ್ತೆ. ಕೊಟ್ಟಾದ್ಮೇಲೆ ನೀವೇನ್ ಮಾಡ್ಬೋದು, ಇದರಿಂದ ಹೆಚ್ಚಿನ ಒಂದು ಮಾಹಿತಿ ಕೂಡ ನೀವೇನ್ ಮಾಡ್ಬೋದು, ಅಲ್ಲಿ ನೀವೇನ್ ಮಾಡ್ಬೋದು ಪಡೀಲಿಕ್ಕೆ ಅವಕಾಶ ಇದ್ದಿರತ್ತೆ. ಓಕೆ, ವಸತಿ ಇಲಾಖೆ ಅಂತ ಇದ್ದಿರತ್ತೆ, ಅಲ್ಲಿ ಹೋಗಿ ಕೂಡ ನೀವು ಮಾಹಿತಿಯನ್ನ ಪಡೆದುಕೊಳ್ಳಬಹುದು. ಆನ್ಲೈನ್ ಅಪ್ಲಿಕೇಶನ್ ಹಾಕಿದ ನಂತರ ಅವರಿಗೆ ಹೋಗಿ ಒಂದು ರೆಸಿಪ್ಟ್ ಅನ್ನ ಕೊಡಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಮ ಹತ್ತಿರದಲ್ಲಿರುವಂತಹ ರಾಜಕಾರಣಿಗಳು ಕೂಡ ಇದ್ದಿರ್ತಾರೆ, ನಿಮ್ಮ ಎಂ ಎಲ್ ಎ ಆಗಿರ್ಬೋದು ಅಥವಾ ಜಡ್ ಪಿ ಆಗಿರ್ಬೋದು. ಈ ರೀತಿಯಾಗಿ ಯಾಕಂದ್ರೆ ನೀವು ಓಟ್ ಹಾಕಿ ಅವರಿಗೆ ಆರ್ಚ್ ತಗೊಂಡ್ ಬಂದಿರ್ತೀರ, ಅವ್ರಿಗೆ ಹೋಗಿ ಈ ಒಂದು ಮಾಹಿತಿಯನ್ನು ಕೊಡಬೇಕು. ಸರ್, ನಾನು ಟೂ ಬಿ ಎಚ್ ಕೆಗೆ ಮನೆಯನ್ನ ಅರ್ಜಿ ಸಲ್ಲಿಸಿದ್ದೇನೆ ಸರ್, ನನ್ನ ಒಂದು ಅಕ್ಲೋಸ್ಮೆಂಟ್ ತಗೊಳ್ಳಿ ಅಂತ ಅವರಿಗೂ ಕೂಡ ಹೇಳ್ಬೇಕು. ಯಾಕಂದ್ರೆ ಅವ್ರ ಹತ್ರ ಕೂಡ ಅಪ್ರೂವಲ್ ಮಾಡುವಂತ ಸಾಧ್ಯತೆಗಳು ಇದ್ದಿರತ್ತೆ. ದಯವಿಟ್ಟು ಯಾರಿಗೆ ಟೂ ಬಿ ಎಚ್ ಕೆ ಇವತ್ತು ಹದಿನಾಲ್ಕು ಲಕ್ಷದ ಮನೆ ಬೇಕಾಗಿದೆಯೋ ಆ ಒಂದು ಮನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಜೊತೆಗೆ ಇನ್ನೊಂದೇನಪ್ಪಾ ಅಂದ್ರೆ ಇಲ್ಲಿಂದ ಸಂಪೂರ್ಣವಾಗಿ open P M A Y ಅಂತಾನು ಕೂಡ ನಾವು ನೋಡ್ತಾ ಇದೀವಿ. ಇಲ್ಲಿ ನಾವೇನ್ ಮಾಡ್ತೀವಿ, ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಟೂ ಪಾಯಿಂಟ್ ಜೀರೋ ಅರ್ಜಿ ಪ್ರಕ್ರಿಯೆ ಸಂಪೂರ್ಣವಾಗಿ ಪ್ರಾರಂಭವಾಗಿರುವಂತದ್ದು. ಇದರ ಮುಖಾಂತರ ಕೂಡ ನೀವೇನ್ ಮಾಡ್ಬೋದು, ಅರ್ಜಿ ಸಲ್ಲಿಸಲಿಕ್ಕೆ ನಿಮ್ಗೆ ಅವಕಾಶ ಇದ್ದಿರತ್ತೆ. ಅವಾಗ ನಾವೇನ್ ಮಾಡ್ಬೇಕು, ಇದರಲ್ಲಿ ಒಂದು ಪ್ರಧಾನಮಂತ್ರಿ ಒಂದು ಆಳ್ವಾಸ್ ಯೋಜನೆಯಲ್ಲಿ ಕೂಡ ನಾವು ಅರ್ಜಿಯನ್ನ ಸಲ್ಲಿಸಬೇಕು. ಸರ್, ನಾನು ಆಲ್ರೆಡಿ ಅರ್ಜಿಯನ್ನ ಸಲ್ಲಿಸಿದ್ದೀನಿ. ಒಂದು ಟ್ರ್ಯಾಕ್ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ನೀವೇನ್ ಮಾಡ್ಬೋದು, ನಿಮ್ಮ ಒಂದು ಅರ್ಜಿ ಒಂದು ಸ್ಥಿತಿಗತಿಗಳು ಕೂಡ ಸಂಪೂರ್ಣವಾಗಿ ಇಲ್ಲಿಂದ ಪಡೆಯಬಹುದು. ಬೆನಿಫಿಷಿಯರ್ ಕೋಡ್ ಆಗಿರ್ಬೋದು, ನೇಮ್ ಆಗಿರ್ಬೋದು ಅಥವಾ ಮೊಬೈಲ್ ನಂಬರ್ ಆಗಿರ್ಬೋದು, ಈ ಮೂರು ಮುಖಾಂತರ ನೀವು ನಿಮ್ಮ ಒಂದು ಅಪ್ಲಿಕೇಶನ್ ಅನ್ನ ಟ್ರ್ಯಾಕ್ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದ್ದಿರತ್ತೆ. ಅಂದ್ರೆ ಆಲ್ರೆಡಿ ಏನಾದ್ರೂ ಹಾಕಿದಿರಿ ಅಂದ್ರೆ ಟ್ರ್ಯಾಕ್ ಮಾಡ್ಕೋಬಹುದು. ಇಲ್ಲ ಸರ್ ಹಾಕಿಲ್ಲ ಅಂದ್ರೆ ಏನ್ ಮಾಡಿ, ಇಲ್ಲಿಂದ apply for the P M A Y ಅಂತ ಇದ್ದಿರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ಸಂಪೂರ್ಣವಾಗಿ ಇಲ್ಲಿಂದ ಒಂದು ಕೆಲವೊಂದಿಷ್ಟು ಮಾಹಿತಿ ಕೂಡ ಕೊಡ್ತಾರೆ. ಈ ಒಂದು ಮಾಹಿತಿಯನ್ನು ತಿಳ್ಕೊಂಡು, ಯಾಕಂದ್ರೆ ನಾವು ಇಲ್ಲಿಂದ ಅರ್ಜಿಯನ್ನ ಸಲ್ಲಿಸಬೇಕಾಗಿತ್ತು ಅಂದ್ರೆ ಚೆಕ್ ಬಾರ್ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿ ಕೆಲವೊಂದಿಷ್ಟು ಮಾಹಿತಿ ಕೂಡ ಬರುತ್ತೆ. ಏನೆಲ್ಲ ದಾಖಲೆಗಳು ಬೇಕಾಗತ್ತೆ, ಆಧಾರ್ ಕಾರ್ಡ್ ಬೇಕಾಗತ್ತೆ, ಜೊತೆಗೆ ಆಧಾರ್ ಕಾರ್ಡ್ಗೆ ಸಂಬಂಧಪಟ್ಟಿರುವಂತಹ ಮೊಬೈಲ್ ನಂಬರು ಮತ್ತೆ ಡೇಟ್ ಆಫ್ ಬರ್ತ್ಗೆ ಸಂಬಂಧಪಟ್ಟಿರುವಂತಹ S L C marks card ಅಲ್ಲಿ ಇರುವಂತಹ ಡೇಟ್ ಆಫ್ ಬರ್ತ್ ನಿಮ್ಮ ಒಂದು ಆಧಾರ್ ಕಾರ್ಡ್ ಅಲ್ಲಿ ಇರಬೇಕು.
ಮತ್ತೆ S C S T caste certificate ಕೂಡ ಬೇಕಾಗುತ್ತೆ. ಮತ್ತೆ ಆದಾಯ ಮತ್ತು ಜಾತಿ ಪ್ರಮಾಣ ಪತ್ರ ಕೂಡ ಕೊಡಬೇಕಾಗತ್ತೆ. ಇಲ್ಲಿ ಕೇಳುವಂತ ದಾಖಲೆಗಳನ್ನ ಕೊಡಬೇಕು. ಜೊತೆಗೆ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಕೇಳುತ್ತೆ, ಅಂದ್ರೆ ಜಾಗದ ಒಂದು ಮಾಹಿತಿ ಕೂಡ ಕೊಡಬೇಕಾಗುತ್ತೆ. Income certificate, activity bank account number ಕೊಡಬೇಕು. ಇವೆಲ್ಲ ದಾಖಲೆಗಳನ್ನ ಕೊಡಿ. ಆದ್ಮೇಲೆ ಪ್ರೊಸೀಡ್ ಮೇಲೆ ಕ್ಲಿಕ್ ಅನ್ನ ಮಾಡಿದಾಗ ಇಲ್ಲಿ ಮೂರು ಆಪ್ಷನ್ಸ್ ಗಳು ಬರುತ್ತೆ ನೋಡಿ. ಈ ಒಂದು ಮೂರು ಆಪ್ಷನ್ಸ್ ಗಳಲ್ಲಿ ಯಾವ ಒಂದು ಆಪ್ಷನ್ಸ್ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು ಅಂದ್ರೆ ಇದರ ಬಗ್ಗೆ ಮೊದಲನೇದಾಗಿ ಒಂದು ಮಾಹಿತಿಯನ್ನ ಕೊಟ್ಟಿರ್ತಾರೆ ನಿಮ್ಗೆ. ಎಲ್ಲಪ್ಪ ಅಂದ್ರೆ ಅಪ್ಲೈ ಅಂತ ಕ್ಲಿಕ್ ಮಾಡಿದಾಗ ಇಲ್ಲೇ ಬಂದಿರುತ್ತೆ, ಮೇಲ್ಗಡೆನೆ ಒಂದು ಸೂಚನೆಯನ್ನ ಕೊಟ್ಟಿರ್ತಾರೆ. Okay, beneficiary L E D construction ಅಂತ ಬಂದಿರುತ್ತೆ. ಬಿ ಎಲ್ ಸಿ ಅಂದ್ರೆ ಏನು, ಇದಕ್ಕೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಬಹುದು ಅನ್ನುವಂಥದ್ದು ಕೂಡ ಇಲ್ಲಿ ಸಂಪೂರ್ಣವಾಗಿ ಕೊಟ್ಟಿರ್ತಾರೆ. ನಾನು ಸಿಂಪಲ್ ಆಗಿ ಹೇಳ್ಬಿಡ್ತೀನಿ ನಿಮ್ಗೆ. ಬಿ ಎಲ್ ಸಿ ಅಂದ್ರೆ ಸಪೋಸ್ ನಿಮ್ಗೆ ಖಾಲಿ ಜಾಗ ಇದೆ ಅಥವಾ ಹಳೆ ಮನೆ ಇದೆ ಸರ್, ನನ್ನ ಜಾಗ ಇದೆ ಬಟ್ ನಾನು ಮನೆ ಕಟ್ಟಬೇಕು ಅಂದ್ರೆ ನೀವೇನ್ ಮಾಡ್ಬೇಕು, ಬಿ ಎಲ್ ಸಿ ಅನ್ನ ಸೆಲೆಕ್ಷನ್ ಮಾಡ್ಬೇಕು. ಇದರಲ್ಲಿ ಯಾವುದು, ಇದರಲ್ಲಿ ಬಿ ಎಲ್ ಸಿ ಖಾಲಿ ಜಾಗ ಅಥವಾ ಹಳೆ ಮನೆದಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೇಕು, ಬಿ ಎಲ್ ಸಿ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಇಲ್ಲ ಸರ್ ನನಗೆ ಖಾಲಿ ಜಾಗ ಇಲ್ಲ, ಬೇರೆಯವ್ರ ಕಡೆಯಿಂದ ನಾನು ಮನೆ ಕಟ್ಟಿಸ್ಕೊಂಡು ಅಥವಾ ಬೇರೆ ಏಜೆನ್ಸಿಯವ್ರ ಕಡೆಯಿಂದ ಯಾರಾದ್ರೂ ಒಬ್ರು ನನಗೆ ಒಂದ್ ಕಡೆ ಮನೆ ಕಟ್ಟಿ ನನ್ಗೆ ಮನೆ ಕೊಟ್ರೆ ಸಾಕು ಅಂದ್ರೆ ನೀವೇನ್ ಮಾಡ್ಬೇಕು, ಅವಾಗ ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋಬೇಕು. ಗೊತ್ತಾಗ್ತಿದ್ಯಾ? ಯಾಕಂದ್ರೆ ನನ್ಗೆ ಜಾಗ ಇಲ್ಲ ರೀ ಸರ್, ನಾನು ಏನ್ ಮಾಡ್ಬೇಕು, ಮನಿ ಬೇಕಾಗಿದೆ ಬಟ್ ಮನೆ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ಸಪೋಸ್ ಬೇರೆ ಬೇರೆಯವರು ಏನಾದ್ರೂ ಮನೆಯನ್ನ ಕಟ್ಟಿಕೊಟ್ರೆ ನಾವೇನ್ ಮಾಡ್ಬೋದು, ಇಲ್ಲಿ ನಾವು ಈ ಒಂದು ಆಪ್ಷನ್ಸ್ ಅನ್ನ ಸೆಲೆಕ್ಷನ್ ಮಾಡ್ಕೋಬೇಕು. ಮತ್ತೆ ಇದರ ಜೊತೆಗೆ ಮುಂದಿನ ನೋಡಿದಾಗ ನಾವು ಎ ಎಚ್ ಪಿ ಅಂತ ಬಂದಿರತ್ತೆ. ಎ ಎಚ್ ಪಿ ಅಂದ್ರೆ ನಾವು ಏನ್ ಮಾಡ್ತೀವಪ್ಪ ಅಂದ್ರೆ ಇಲ್ಲಿ ಖಾಲಿ ಜಾಗ ಇಲ್ಲ, ಬೇರೆ ಒಂದ ಒಂದು ಬಾಡಿಗೆ ಮನೆಯಲ್ಲಿ ವಾಸ ಮಾಡ್ತಾ ಇದೀವಿ, ಆ ಒಂದು ಹಳೆ ಮನೆಯನ್ನು ಕೂಡ ಇಲ್ಲ ಸರ್, ಬೇರೆಯವ್ರು ಯಾರಾದ್ರೂ ಒಂದು ಏಜೆನ್ಸಿ ಅವರು ಮನೆಯನ್ನ ಕಟ್ಟಿಕೊಟ್ರೆ ನಾವೇನ್ ಮಾಡ್ಬೋದು, ಆ ಒಂದು ಮನೆಯನ್ನ ನಾನು ತಗೋತೀನಿ, ಅಲ್ಲಿ ಹತ್ತು ಲಕ್ಷ ರೂಪಾಯಿ ಒಂದು ಸಹಾಯಧನ ಕೂಡ ನಿಮ್ಗಲ್ಲಿ ಸಿಗತ್ತೆ, ಅದನ್ನು ಕೂಡ ತಗೋಬಹುದು. ಇಲ್ಲ ಸರ್ ಇನ್ನೊಂದು ಬರುತ್ತೆ, ಅಥವಾ ಲೋನ್ ಮುಖಾಂತರ ನಾನು ಆಟೋ ಓಡಿಸ್ತಾ ಇದ್ದೀನಿ, ಒಂದು ಸಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್, ನನಗೊಂದು ಮನೆಯನ್ನ ಕೊಟ್ರೆ ಅಲ್ಲಿ ನಾನು ವಾಸ ಮಾಡ್ಬೇಕು ಅಂದ್ರೆ I S S ಅನ್ನ ನೀವು ಸೆಲೆಕ್ಷನ್ ಮಾಡ್ಕೋಬೇಕು. ಇದರಲ್ಲಿ ಯಾವ್ದು ನಿಮ್ಗೆ ಅಪ್ಲೈ ಆಗುತ್ತೆ ಅದನ್ನ ಸೆಲೆಕ್ಷನ್ ಮಾಡ್ಕೋರಿ. ನಿಮ್ಮ ಒಂದು ಇನ್ಕಮ್ ಅನ್ನ ಸಂಪೂರ್ಣವಾಗಿ ಸೆಲೆಕ್ಷನ್ ಮಾಡ್ಕೋರಿ. ಮಾಡಿದ ನಂತರ ನಿಮ್ಮ ಒಂದು ಎಲಿಜಿಬಲ್ ಚೆಕ್ ಮಾಡ್ಕೋರಿ. ಚೆಕ್ ಮಾಡಿದ ನಂತರ ಮುಂದೆ ಕೇಳುವಂತ ಮಾಹಿತಿಯನ್ನ ನೀವು ಸಂಪೂರ್ಣವಾಗಿ ಹಾಕೊಂಡು ಏನ್ ಮಾಡ್ಬೋದು, ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ಇಲ್ಲಿ ಮುಂದೆ ಬರುವಂತ ಮಾಹಿತಿಯಲ್ಲಿ ಕೆಲವೊಂದಿಷ್ಟು ಬಹಳಷ್ಟು ಈಸಿ ಆಗಿರತ್ತೆ. ಆನ್ಲೈನ್ ಮುಖಾಂತರ ನಿಮ್ಮ ಆಧಾರ್ ಕಾರ್ಡ್ ಅನ್ನು ಹಾಕಿ ಇಲ್ಲಿಂದ ವೆರಿಫಿಕೇಶನ್ ಮಾಡ್ಕೊಂಡು ಮುಂದೆ ಕೂಡ ನೀವೇನ್ ಮಾಡ್ಬೇಕು, ಒ ಟಿ ಪಿ ಬರುತ್ತೆ, ಆ ಒಂದು ಒ ಟಿ ಪಿ ಮುಖಾಂತರ ಪ್ರೊಸೀಡ್ ಮಾಡ್ತಿದ್ದಂಗೆ ಎಲ್ಲ ತರ ಕೇಳುವಂತ ಮಾಹಿತಿಯನ್ನು ಫಿಲ್ ಮಾಡ್ತಾ ಹೋದ್ರೆ ಅತ್ಯಂತ ಸರಳವಾಗಿ ಏನ್ ಮಾಡ್ಬೋದು ಅಂದ್ರೆ ಪ್ರಧಾನಮಂತ್ರಿ ಆಳ್ವಾಸ್ ಯೋಜನೆ ಅಡಿಯಲ್ಲಿ ಕೂಡ ನೀವೇನ್ ಮಾಡ್ಬೋದು, ಅರ್ಜಿಯನ್ನು ಸಲ್ಲಿಸಿ ಅಲ್ಲಿ ಕೂಡ ನಿಮ್ಮ ಒಂದು ಮನೆ ಹಕ್ಕಿಗತಿ ಏನಾಗಿದೆ ಟ್ರ್ಯಾಕ್ ಅಪ್ಲಿಕೇಶನ್ ಕೂಡ ಮಾಡಬಹುದು. ಸಂಪೂರ್ಣವಾಗಿ ನೋಡಿಕೊಂಡು ಈ ಒಂದು ಅಪ್ಲಿಕೇಶನ್ ಹಾಕಿರುವಂತ ಒಂದು ಅಕ್ಲೋಸ್ಮೆಂಟ್ ಕೂಡ ನೀವು ನಿಮ್ಮ ಒಂದು ಗ್ರಾಮ ಪಂಚಾಯತಿಯಲ್ಲಿರುವಂತಹ ಒಂದು ಪಿ ಡಿ ಒ ಅಧಿಕಾರಿಗಳಿಗೆ ಕೂಡ ಒಂದ್ಸಾರಿ ಮಾಹಿತಿಯನ್ನ ತಲುಪಿಸಬೇಕಾಗುತ್ತೆ. ಯಾಕಂದ್ರೆ ಅವ್ರ ಹತ್ರ ಕೂಡ ಒಂದು ಲಿಸ್ಟ್ ಬಂದಿರುತ್ತೆ, ಈ ಊರಿಂದ ಇಷ್ಟು ಜನ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ಇವುಗಳಿಗೆ ಅಪ್ರೂವಲ್ ಮಾಡ್ಬೇಕಾ ಮಾಡಬಾರ್ದಾ ಅಂತ ಅವರಿಗೂ ಕೂಡ ಒಂದು ಮಾಹಿತಿಯನ್ನ ಸರ್ಕಾರದವರು ಕೊಟ್ಟಿರ್ತಾರೆ. ಹಾಗಾಗಿ ಅವರಿಗೂ ಕೂಡ ಒಂದ್ಸಾರಿ ನೀವು ಭೇಟಿ ಕೊಟ್ಟು ನಿಮ್ಮ ಒಂದು ಅಪ್ಲಿಕೇಶನ್ ಬಗ್ಗೆ ಅವರಿಗೂ ಕೂಡ ಸಂಪೂರ್ಣವಾಗಿ ಹೇಳ್ತಿರ್ಬೇಕು. ಸಪೋಸ್ ನಿಮ್ಗೆ ಅರ್ಜಿ ಸಲ್ಲಿಸಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಒಂದು ಕನಸಿನ ಮನೆಯನ್ನ ನೀವು ಸಂಪೂರ್ಣವಾಗಿ ಪಡೆಯಬಹುದು ಸ್ನೇಹಿತರೆ. ದಯವಿಟ್ಟು ಎರಡು ಯೋಜನೆಗಳು ಅಂದ್ರೆ ಎರಡು ತರ ಒಂದು ಟೂ ಬಿ ಎಚ್ ಕೆ ಮನೆ ಆಗಿರ್ಬೋದು, ಮತ್ತೆ ಇಲ್ಲಿ ಒಂದು ಪ್ರಧಾನಮಂತ್ರಿಯವರ ಒಂದು ಆಳ್ವಾಸ್ ಯೋಜನೆ ಮನೆ ಆಗಿರ್ಬೋದು, ಎರಡು ತರದ ಒಂದು ಮಾಹಿತಿ ಕೂಡ ಸಂಪೂರ್ಣವಾಗಿ ಕೊಟ್ಟಿದ್ದೇನೆ. ದಯವಿಟ್ಟು ಹತ್ತಿರದಲ್ಲಿರುವಂತಹ ಆನ್ಲೈನ್ ಸೆಂಟರ್ಗಳಿಗೆ ಹೋಗಿ ನೀವು ಆನ್ಲೈನ್ ಮುಖಾಂತರ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲ ಸರ್ ನಾನೇ ಅರ್ಜಿ ಸಲ್ಲಿಸ್ತೇನೆ ಅಂದ್ರೂ ಕೂಡ ನೀವು ಬಹಳಷ್ಟು ಈಸಿ ಆಗಿರುತ್ತೆ. ನೀವು ಕೂಡ ಸ್ವಂತ ನಿಮ್ಮ ಒಂದು ಮೊಬೈಲ್ ಫೋನ್ ಅಲ್ಲೇ ಅರ್ಜಿ ಸಲ್ಲಿಸಲಿಕ್ಕೆ ಅವಕಾಶ ಇದ್ದಿರತ್ತೆ. ದಯವಿಟ್ಟು ಹೇಳಿರುವಂತ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ನಾನು ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ಗಳನ್ನ ನೋಡಬೇಕಾಗಿತ್ತು ಅಂದ್ರೆ ದಯವಿಟ್ಟು ವಿಡಿಯೋ ಕೆಳಗಡೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಕಾಣಿಸ್ತಾ ಇದೆ, ಕೆಂಪು ಅಕ್ಷರಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊರಿ. ಬಾಜು ಒಂದು ಬೆಲ್ ಐಕನ್ ಗಂಟಿ ಬರ್ತದ, ಮ್ಯಾಲಿನ ಗಂಟೆ ಬಾರಿಸ್ಬಿಟ್ಟು ಸಾಕು, ನಾನ್ ಮಾಡುವಂತ ಈ ತರ ಪ್ರತಿಯೊಂದು ವಿಡಿಯೋಸ್ಗಳ ಮಾಹಿತಿ ಏನಾಗುತ್ತೆ ನಿಮ್ಮ ಫೋನ್ ಮೇಲೆ ಮತ್ತೆ ನಿಮ್ಮ ಕಂಪ್ಯೂಟರ್ ಮೇಲೆ ನೋಟಿಫಿಕೇಶನ್ ಬರ್ತಾ ಇರತ್ತೆ. ನೀವು ಮನೆಯಲ್ಲೇ ಕುಳಿತುಕೊಂಡು ನಾನ್ ಮಾಡುವಂತ ಪ್ರತಿಯೊಂದು ವಿಡಿಯೋಸ್ ನೋಡೋ ಮುಖಾಂತರ ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಪಡಿಬಹುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.